ಇಲ್ಲಿಯವರೇ ಸಚಿವರು ಆದರು. ಅವರು ಯಾವ್ದಾದ್ರು ಒಂದು ಸಾಕ್ಷಿ ಗುಡ್ಡೆ ತೋರಿಸ್ಬೇಕಲ್ಲ, ಒಂದೇ ಒಂದು ಸಾಕ್ಷಿ ಗುಡ್ಡೆ ಎಲ್ಲರೂ ಕಾಣ್ಬೇಕಲ್ಲ. ನೋಡಿದ್ರ ತಾವು ಯಾರು? ನಾನು ಅವ್ರನ್ನ ಟೀಕೆ ಮಾಡಕ್ ಹೋಗೋದಿಲ್ಲ, ನನ್ನ ಕೆಲಸವನ್ನ ನಾನು ಮಾತ್ರ ಪ್ರಸ್ತಾಪ ಮಾಡ್ತೇನೆ. ಕೇಂದ್ರೀಯ ವಿದ್ಯಾಲಯ ಮತ್ತು ಈ ಇದು ಮೆಡಿಕಲ್ ಕಾಲೇಜು, ಕೇಂದ್ರೀಯ ವಿದ್ಯಾಲಯ ಒಂದು ತಿಂಗಳು ಲೇಟ್ ಆಗಿದ್ರೆ ಅವತ್ತು ಕೇಂದ್ರೀಯ ವಿದ್ಯಾಲಯ ಸ್ಯಾಂಕ್ಷನ್ ಆಗೋದು. ಅಷ್ಟು ಕಡೆ ಹೋಗಿದ್ದೆ ನಾನು, ಫಾಲೋ ಅಪ್ ಮಾಡ್ತಿದ್ದೆ ನಾನು. ನನ್ನ ದಿವಂಗತ ಧ್ರುವನಾರಾಯಣ, ಮುದ್ದನ್ಮೇಗೌಡರು, DK Suresh ಅವರು, ನಾವೆಲ್ಲ ಒಂದು ಬ್ಯಾಚ್ ಒಟ್ಟಿಗೆ ಹೋಗ್ತಿದ್ವಿ ಕೆಲಸಕ್ಕೆ. ಕುಡಿ ಭದ್ರಾ ನೀರಿಗಂತೂ ಸಾಕಷ್ಟು ಕೆಲಸ ಮಾಡಿದ್ದೀವಿ ನಾವು. ಅದು ಯಾವುದೋ ಒಂದು ಸೇತುವೆಗೋಸ್ಕರ ಓಡಾಡಿ ನಮ್ಮ ಸಚಿವರು ಏನು ಪ್ರಚಾರ ತಗೊಂಡ್ಬಿಟ್ರು, ಸೇತುವೆ ಯಾವ್ದು ರೈಲ್ವೆ ಅಂತ ಅಜ್ಜಂಪುರದ ಹತ್ರ. ಆ ಥರ ಪ್ರಚಾರ ಪ್ರಿಯರಲ್ಲ Congress ಪಕ್ಷದವರು, ಕೆಲಸ ಮಾಡಿ ತೋರಿಸ್ತಾರೆ. ಆ ರೀತಿಯಾಗಿ ನಾವು ಸಾಕಷ್ಟು ಕೆಲಸ ಮಾಡಿದ ಪರಿಣಾಮಕಾರಿಯಾದ ಕೆಲಸ ಮಾಡಿದ್ದಕ್ಕೋಸ್ಕರ ಆವತ್ತು ನಾನು ಚುನಾವಣೆಯಲ್ಲಿ ಗೆದ್ದೇ ಹೋದೆ ಅಂತ ನಮ್ಮವರೆಲ್ಲ ಪಟಾಕಿ ತಂದಿಟ್ಕೊಂಡಿದ್ರು. ಈ ಗೆದ್ದವರು ಮನೇಲಿದ್ರು, ಆನೆಕಲ್ಲಲ್ಲಿದ್ರು, ಅವ್ರು ಗೆದ್ದು ಸೋತೋಗಿದೀವಿ ಅಂತ. ಅವ್ರು ಬೂತ್ ಏಜೆಂಟ್ ಇರಲಿಲ್ಲ ಅಲ್ಲ ಬಕ್ಷಿ ಸಾಹೇಬ್ರೆ, ಕೌಂಟಿಂಗಿಗೆ ಅವ್ರ ಜನನೇ ಇರಲಿಲ್ಲ. ಆದರೆ 12 ಗಂಟೆ ಮೇಲೆ ನೋಡಿದ್ರೆ ಎಲ್ಲ ಬೂತಲ್ಲೂ ಅವರೇ ಮುನ್ನಡೆ. ಅದೇನು EVM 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 ಏನು ಗೊತ್ತಿಲ್ಲ, ಸರ್ಪ್ರೈಸ್. ಇಡೀ Congress ಇನ ಮುಖಂಡರು ಹಳ್ಳಿ ಹಳ್ಳಿಯಲ್ಲಿ ನಮ್ಮ ಪಕ್ಷ ಗೆಲ್ಲುತ್ತೆ ಅಂತ ಪಟಾಕಿ ತಂದಿಟ್ಕೊತಿದ್ರು. ಈ ಸರ್ಕಾರದಲ್ಲಿ EVM ಕೆಲಸ ಮಾಡುತ್ತೋ ಯಾವ್ದು ಕೆಲಸ ಮಾಡುತ್ತೋ, ವೋಟು ಜನತೆ ಹಾಕ್ತಾರೆ, ಆದ್ರೆ ನಿರ್ಣಯವನ್ನ EVM ಮಾಡುತ್ತೆ. ಇದು ದುರ್ದೈವ. ಆವಾಗ ಸೋತೆ ನಾನು. ಸೋತ್ರು ಸಹ ನಾನು ಗೆದ್ದಾವಾಗ 4.5 ಲಕ್ಷ ಮತ ಬಂದಿತ್ತು, ಸೋತಾಗ 5.5 ಲಕ್ಷ ಮತ ಬಂತು. ನನಗೆ ಆಂಟಿ ಇನ್ಕಂಬೆನ್ಸ್ ಕೆಲಸ ಮಾಡಲಿಲ್ಲ. ಯಾವಾಗಲೂ ಗೆದ್ದವನಿಗೆ ಆಂಟಿ ಇನ್ಕಂಬೆನ್ಸ್ ಇರುತ್ತೆ. 1 ಲಕ್ಷ ಮತವನ್ನು ಮತ್ತೆ ಹೆಚ್ಚು ಕೊಟ್ಟಿದ್ದಾರೆ ಈ ಕ್ಷೇತ್ರದ ಜನ. ಸೋತಿರಬಹುದು ನಾವು ತಾಂತ್ರಿಕ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.